ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kamal krishna ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನಮ್ಮ ಹರ್ಬಲ್ ಲೈಫಿಂದ ಇವೆಂಟ್ ಇತ್ತು. ಇವೆಂಟಿಗೆ ಕಿಟ್ ಕೊಡ್ತಾಯಿದ್ರು. ಕಿಟ್ಟು ಕನೆಕ್ಟ್ ಮಾಡೋಣ ಅಂದ್ಬಿಟ್ಟು ಹೋಗಿದ್ದು, ಲಾಲ್ಬಾಗ್ ಗೇಟಿಗೆ ಹೋಗಿದ್ದು. ನೋಡಿ, ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಬಂದು ಇಲ್ಲಿ ಒಲಿಂಪಿಕ್ಸ್ ನಡೀತಾ ಇತ್ತು. ಏಕೆಂದರೆ ಕಾ ಬೈಕ್ ಇಲ್ಲೇ ಪಾರ್ಕ್ ಮಾಡಿದ್ವಲ್ಲ, ಅದಕ್ಕೆ ಇಲ್ಲೇ ನೋಡ್ಕೊ ಹೋಗೋಣ ಅಂದ್ಬಿಟ್ಟು ಬಂದು. ನೋಡಿ, ಇಲ್ಲೂ ತುಂಬ ಜನ ಇದ್ದರು. ನೋಡಿ, ಒಲಿಂಪಿಕ್ಸಿಗೆ ಡೋಲು ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಏಕೆಂದರೆ ನಾವಿಲ್ಲಿ ಬರಬೇಕು ಅಂತ ಬರಲಿಲ್ಲ, ಅಕಸ್ಮಾತಾಗಿ ರೂಟು ತಪ್ಪಾಗಿ ಬಂದಿದ್ದು. ಅದಕ್ಕೆ ಅಲ್ಲೇ ಕಾರ್ ಪಾರ್ಕ್ ಮಾಡಿ ಇದ್ರ ನೆಕ್ಸ್ಟ್ ರೋಡಲ್ಲೇ ಇರೋದು. ನೋಡಿ, ಇದ್ರ ನೆಕ್ಸ್ಟ್ ರೋಡಲ್ಲಿ ಇರೋದು. ನಾವು ಅಲ್ಲಿಂದ ಇಲ್ಲಿಗೆ ಬಂದು ಹರ್ಬಲ್ ಲೈಫ್ ಆಫೀಸಿಗೆ ಬ ಇದಕ್ಕೆ ಬಂದು ಕಿಟ್ ಕೊಡ್ತಾಯಿದ್ರಲ್ಲ, ಅಲ್ಲಿ ಬಂದು ಇವಾಗ ಕ್ಯೂ ಅಲ್ಲಿ ನಿಂತಿದ್ದೀವಿ. ಕಿಟ್ಟೆಲ್ಲ ತೊಗೊಂಡಾಯಿತು. ಈಗ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನೋಡಿ, ಈಗ ಬೆಳಗಿನ ಜಾವ, ಏಕೆಂದರೆ ಕಿಟ್ ತೊಗೊಬಂದು ನೈಟ್ ತೊಗೊಬಂದಿದ್ದು. ಇದು ಬೆಳಗಿನ ಜಾವ. ಬೆಳಗ್ಗೆ ನಾಲ್ಕೂವರೆಗೇ ಎದ್ದು ರೆಡಿಯಾಗಿ ಐದು ಗಂಟೆ ಅಷ್ಟರೊಳಗೆ ಬಸ್ ಹತ್ತಿ ಹೋಗ್ತಾಯಿದ್ದೀನಿ. ಯಾಕೆ ಗಾಡಿ ತಗೋ ಹೋಗ್ತಾಯಿಲ್ಲ, ಬೆಳಗ್ಗೆ ಆಗೋದ್ರಿಂದವ ಚಳಿ ಅಲ್ವಾ, ಅದಕ್ಕೆ ಬೈಕ್ ತಗೋ ಹೋಗ್ತಾಯಿಲ್ಲ, ಬಸ್ಸಲ್ಲಿ ಹೋಗೋಣ ಅಂತ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಬೆಳಿಗ್ಗೆ ಬಂದು ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಮಾರ್ನಿಂಗ್ ಇನ್ನೂ ಎಷ್ಟು ಐದೂವರೆಗೆ ಫೈವ್ ತರ್ಟಿಗೆಲ್ಲ ಇಷ್ಟು ಜನ ಇದ್ದರು. ಇದು ಫ್ಯಾಮಿಲಿ ಪಿಕ್ ಅಂತ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ ಇವಾಗ ವಾಕ್ ಮಾಡೋಕ್ಕೆ. ಟೆನ್ ಕೆ ಮುಗಿಸ್ತು, ಇದು ಫೈವ್ ಕೆ ಹೋಗ್ತಾ ಇರೋದು. ಅಂದರೆ ಫೈವ್ ಮೀಟರ್ ನಡ್ಕೊ ಹೋಗಬೇಕು. ನೋಡಿ, ಎಷ್ಟು ಜನ ತುಂಬಿ ತುಳುಕ್ತಾ ಇತ್ತು ಜನ. ನಮ್ಮ ಹರ್ಬಲ್ ಲೈಫ್ ಜನ ಅಂದ್ರೇ ಹಿಂಗೆ. ಇಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲರೂ ಬಂದಿದ್ದರು, ಫ್ಯಾಮಿಲಿ ಫ್ಯಾಮಿಲಿನೇ ಬಂದಿದ್ದರು.
ಇದು ಬರೀ ಬೆಂಗಳೂರು ಜನ ಒಂದೇ ಅಲ್ಲ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದಲೂ ಜನ ಬಂದಿತ್ತು. ತಮಿಳ್ನಾಡು, ಮಹಾರಾಷ್ಟ್ರ. ನೋಡಿ ಎಲ್ಲ ಸುಸ್ತಾಗಿ ನಡ್ಕೊ ಹೋಗ್ತಾವ್ರೆ, ಓಡಿ ಓಡಿ ಸುಸ್ತಾಗಿ ನಡ್ಕೊ ಹೋಗ್ತಾವ್ರೆ. ಕಬ್ಬಿನ ಪಾರ್ಕ್ ಫುಲ್ಲು ಒಂದು ರೌಂಡ್ ಹಾಕಿ ಮತ್ತು ಮೇನ್ ರೋಡಲ್ಲಿ ರೌಂಡ್ ಹಾಕ್ತಾಯಿದ್ದೀವಿ. ನೋಡಿ ವಿಧಾನಸೌಧ, ನೋಡಿ ವಿಧಾನಸೌಧ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಅಲ್ಲೇ ವಾಕ್ ಮಾಡ್ತಾಯಿದ್ದು, ಅಲ್ಲೆಲ್ಲ ಫೋಟೋ ತಕ್ಕಂಡು ವಿಧಾನಸೌಧ ಎಲ್ಲ ನೋಡಿ. ಬೆಂಗಳೂರು ವಿಧಾನಸೌಧ. ನನಗಂತೂ ತುಂಬ ಖುಷಿಯಾಗೋಯಿತು. ನೋಡಿ ಎಲ್ಲ ಮುಗಿಸ್ಕೊಂಡು ಐದು ಕಿಲೋಮೀಟ್ರ್ ವಾಕ್ ಮಾಡ್ಕೊಂಡು ಎಂಟ್ರೆನ್ಸಿಗೆ ಬಂದು ಒಳಗಡೆ ಬಂದು ನೋಡಿ ನಡ್ಕೊಂಬರೋ ಅಷ್ಟರೊಳಗೆ ಏಳು ನಲ್ವತ್ತೊಂದು, ಐವತ್ತ್ಮೂರು ನಿಮಿಷ ಆಯಿತು. ನೋಡಿ ಎಷ್ಟು ದೊಡ್ಡ ಗ್ರೌಂಡು ಅಂದರೆ, ಆದರೂ ತುಂಬ ಜನ ತುಂಬ ಇದ್ದರು. ನೋಡಿ ಇವಾಗ ಯೋಗ ಮಾಡಿಸ್ತಾ ಇದ್ದಾರೆ, ಯೋಗ ಮಾಡಿಸ್ತಾರೆ, ಡ್ಯಾನ್ಸ್ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ. ಹರ್ಬಲ್ ಲೈಫ್ ಅಂದ್ರೇ ಖುಷಿ.
ಈ ಖುಷಿ ನಾವು ಹೊರಗಡೆ ಎಲ್ಲೂ ತಗೊಳೋಕ್ಕಾಗಲ್ಲ. ಏಕೆಂದರೆ ಈ ಫ್ಯಾಮಿಲಿ ಎಲ್ಲ ಖುಷಿ ಇರೋಂಥ ಜಾಗ ಅಂದರೆ ಹರ್ಬಲ್ ಲೈಫ್ ನ್ಯೂಟ್ರಿಷನ್ನೇ. ಕ್ಲಬ್ಬಿಗೆ ಹೋದ್ರೇ, ನಮ್ಮನೆ ಫ್ಯಾಮಿಲಿಗಳೆಲ್ಲ ಕ್ಲಬ್ಬಿಗೆ ಹೋದ್ರೇ ಖುಷಿ ಖುಷಿಯಾಗಿರ್ತೀವಿ. ಏಕೆಂದರೆ ಒನ್ ಅವರ್ ಎರಡು ಅವರ್ ಆದ್ರೂ ಖುಷಿಯಾಗಿರ್ತೀವಿ. ನೋಡಿ, ಲಾಸ್ಟಿಗೆ ಟಿಫನ್ ಕೊಟ್ಟರು, ಅಂದರೆ ಬ್ರೆಡ್ಡು ಜಾಮು ಇದು ಕೊಟ್ಟರು, ಸ್ನ್ಯಾಕ್ಸ್ ಕೊಟ್ಟರು. ಅದೆಲ್ಲ ತಿಂದಾದಮೇಲೆ ಈಗ ಮನೆಗೆ ಹೊರಡೋದ ಅಂತ. ಇನ್ನೇನು ಕೆಲಸ ಎಲ್ಲ ತಿಂದಾಯಿತು, ಮತ್ತು ಎಲ್ಲ ಕೆಲ್ ಮುಗೀತು. ಮತ್ತು ಇನ್ನು ಇದ್ದಿದ್ದು ಫೈವ್ ಓ ಕ್ಲಾಕಿಗಿತ್ತು, ಅದಕ್ಕೆ ಮುಗಿಸ್ಕೊಂಬರ್ತಾ ಬರೋಣ ಅಂತ ಹೊರಟು. ಇಲ್ಲೆಲ್ಲವ ಫಸ್ಟ್ ಬಂದವರಿಗೆ ರನ್ನರ್ಗೆ ಪ್ರೈಸ್ ಕೊಡ್ತಾಯಿದ್ರು. ಎಲ್ಲ ನೋಡ್ಕೊಂಡು ಬಂದು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಿಮ್ಮ ಫ್ರೆಂಡಿಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತಾ ಇವತ್ತಿನ ಲಾಗ್ ಮುಗಿಸ್ತಾ ಇದ್ದೀನಿ friends. Bye bye, see you.